ಕಲಬುರಗಿ ಕಲಬುರಗಿ ಜೈಲಿನಲ್ಲಿ ಸರ್ ಕೈದಿಗಳು ಅಲ್ಲಿ ಬೀಡಿ, ಸಿಗರೇಟು,
ಹಾಂ,
ಎಣ್ಣೆ ಎಲ್ಲ ಹಾಕೊಂಡು ಇದು ಮಾಡ್ತಿದ್ದಾರೆ.
ಗುಟ್ಕಾ, ಗಾಂಜಾ ಎಲ್ಲ ಗುಂಪು ಗುಡ್ಡೆ ಗುಡ್ಡೆ ಹಾಕೊಂಡಿದ್ದಾರೆ. ಕೆಲವು ಕೈದಿಗಳು ಮಾಸ್ಕ್ ಹಾಕೊಂಡು ಅದನ್ನು ವಿಡಿಯೋ ಮಾಡಿ ವೈರಲ್ ಆಗ್ತಾ ಇದೆ ಸರ್.
ಸೊ ಪ್ರತಿ ಸಲನೂ ಇಂಥದ್ದೊಂದು ಬಂದ ಕ್ರಮ ಅನ್ನುವಂತಹದ್ದು ನೀವು ತಗೋತಾ ಇದ್ದೀರಾ, ಇದು ಆದ್ರೂ ಕಂಟ್ರೋಲ್ ಆಗ್ತಿಲ್ಲ ಅನ್ನುವಂತಹದ್ದು ಈಗ ಮತ್ತೊಮ್ಮೆ ಇದು ವೈರಲ್ ಆಗ್ತಾ
ಏನೇ ಕ್ರಮ ತೆಗೆದುಕೊಂಡ್ರು ಏನೂ ಆಗ್ತಾ ಇಲ್ಲ ಅಂತ.
ನಾನು ಇಲ್ಲ ಡಿ ಜಿ ಡಿ ಜಿ ಪ್ರೆಸೆನ್ಸಿಗೆ ಮಾತಾಡ್ತೀನಿ.
ಇದೆ
ಅದು ನಿಜವೇ ಆಗಿದ್ದರೆ ಯಾರೆಲ್ಲ ಸಂಬಂಧಪಟ್ಟವರು ಅಲ್ಲಿ ಏನು ಸೂಪರ್ ಸೂಪರಿಂಟೆಂಡೆಂಟ್ ಇದ್ದಾರೆ ಮತ್ತು ಜೈಲ್ ಜೈಲರ್ಸ್ಗಳಿದ್ದಾರೆ, ಅವ್ರನ್ನೇ ಅವ್ರ ಮೇಲೆ ಕ್ರಮ ತಗೋಬೇಕಾಗತ್ತೆ. ನಾನು ಅದನ್ನು ವಿಚಾರ ಮಾಡಿ ತಕ್ಷಣ ಅದಕ್ಕೆ ಏನು ಕ್ರಮ ತಗೊಳ್ಬೇಕೋ ಅದನ್ನು ತಗೊಳ್ತೀವಿ.
ಸರ್. ಅಲ್ಲಿ ಅನಿತಾ ಅನ್ನುವಂತಹ ಅಧೀಶ್ ಅಧೀಕ್ಷಕಿ ಮೇಲೂ ಕೂಡ ಅವ್ರು ಆರೋಪ ಮಾಡ್ತಿದ್ದಾರೆ. ಅಲ್ಲಿನ ಕೈದಿಗಳು ಅಂದ್ರೆ ಇವರು ಮೂವತ್ ಸಾವಿರ ಇಸ್ಕೋತಾರೆ, ನಲ್ವತ್ ಸಾವಿರ ಇಸ್ಕೋತಾರೆ ಅನ್ನುವಂತ ಆರೋಪ. ಮೊದಲು ಅವರು ಇದನ್ನೆಲ್ಲ ಕಂಟ್ರೋಲ್ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಇಂತಹದ್ದೊಂದು ಆರೋಪ ಅವ್ರದ್ದು ಕೂಡ ಒಂದು ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ.
ಇಲ್ಲ, ಅದನ್ನೆಲ್ಲ ನಾನು ಒಂದು ತನಿಖೆ ಮಾಡಿಸ್ತೀನಿ. ಡಿ ಜಿ ಅವರಿಗೆ ಹೇಳಿಬಿಟ್ಟು ಅದನ್ನು ತನಿಖೆ ಮಾಡಿಸಿ ಸತ್ಯನೇ ಆದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಆದೇಶ ಮಾಡ್ತೀನಿ.